ಆತ್ಮೀಯರೇ, ದಿನಾಂಕ ಒಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿಯಿಂದ ಸರ್ಕ್ಯುಲರ್ ಒಂದನ್ನು ಹೊರಡಿಸಲಾಗಿದೆ. ಈ ಒಂದು ಸರ್ಕ್ಯುಲರ್ನ ವಿಷಯ ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ, ಪ್ರೌಢ ಹಾಗೂ ಸರ್ಕಾರಿ ಪಿ ಯು ಸಿ ಶಾಲಾ ಕಾಲೇಜುಗಳಿಗೆ ಉಚಿತವಾಗಿ ವಿದ್ಯುತ್ ಸೌಲಭ್ಯವನ್ನು ಒದಗಿಸುವ ಕುರಿತಂತೆ ಈ ಒಂದು ಸುತ್ತೋಲೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ, ಪ್ರೌಢ ಹಾಗೂ ಸರ್ಕಾರಿ ಪಿ ಯು ಸಿ ಕಾಲೇಜು ಮತ್ತು ಶಾಲೆಗಳ ಮುಖ್ಯೋಪಾಧ್ಯಾಯರುಗಳು school education dot Karnataka dot G O V dot in ಈ ಒಂದು ಜಾಲತಾಣಕ್ಕೆ ಭೇಟಿ ಕೊಡಬೇಕು. ಅಲ್ಲಿ ಸೇವಾ ಸಿಂಧು ಪೋರ್ಟಲ್ ಒಂದು ವೆಬ್ ಪೇಜ್ ಲಿಂಕ್ ಕೊಟ್ಟಿದ್ದಾರೆ. ಆ ಲಿಂಕ್ ಮೂಲಕ ಉಚಿತ ವಿದ್ಯುತ್ ಸೌಲಭ್ಯಕ್ಕಾಗಿ ತಮ್ಮ ಶಾಲೆಯನ್ನು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬೇಕಾಗ್ತದೆ. ಮತ್ತು ಈ ಒಂದು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಶಾಲೆಯ ಒಂದು ಉಚಿತ ವಿದ್ಯುತ್ ಸೌಲಭ್ಯಕ್ಕಾಗಿ ರಿಜಿಸ್ಟ್ರೇಷನ್ ಮಾಡ್ತಕ್ಕಂತಹ you are L ಲಿಂಕನ್ನು ಈ ಒಂದು ಸರ್ಕ್ಯುಲರ್ನಲ್ಲಿ ಕೊಟ್ಟಿದ್ದಾರೆ. ಈ ಒಂದು you are L ಲಿಂಕನ್ನು ನಾವು ನಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನಲ್ಲಿ Google Chrome search engine open ಮಾಡಿಕೊಂಡು ಸರ್ಚ್ನಲ್ಲಿ ಈ you are L ಲಿಂಕನ್ನು ನಾನು ಈಗಾಗಲೇ ಟೈಪ್ ಮಾಡ್ಕೊಂಡು ಕಾಪಿ ಮಾಡಿಕೊಂಡಿದ್ದೇನೆ. ಅದನ್ನೀಗ ಪೇಸ್ಟ್ ಮಾಡ್ತೇನೆ. ಮತ್ತು ಈ you are L ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ. ಸರ್ಚ್ ಕೊಡ್ತೇನೆ, ನೋಡಬಹುದು. Application for free power to government schools and P U colleges ಅಂತ ಇದೆ. ಇಲ್ಲಿ ಇನ್ಸ್ಟಿಟ್ಯೂಷನ್ ಡೀಟೇಲ್ಸ್ ಇದೆ, ಸಂಸ್ಥೆಯ ವಿವರಗಳು, ಯುಡೈಸ್ ನಂಬರ್, ನಮ್ಮ ಶಾಲೆ ಯುಡೈಸ್ ಸಂಖ್ಯೆಯನ್ನು ಈ ಒಂದು ಸ್ಥಳದಲ್ಲಿ ಫಿಲ್ ಮಾಡಬೇಕು. ಯುಡೈಸ್ ಸಂಖ್ಯೆ ಫಿಲ್ ಮಾಡಿ ನೆಕ್ಸ್ಟ್ ಟೆಕ್ಸ್ಟ್ ಬಾಕ್ಸ್ ಮೇಲೆ ಟಚ್ ಮಾಡ್ತಿದ್ದಂಗೆ ನಮ್ಮ ಶಾಲೆಯ ಹೆಸರು, ಮೊಬೈಲ್ ಸಂಖ್ಯೆ, ಜಿಲ್ಲೆಯ ಹೆಸರು, ತಾಲೂಕಿನ ಹೆಸರು, ಗ್ರಾಮ ಪಂಚಾಯತಿ ಹೆಸರು, ವಿಧಾನಸಭಾ ಕ್ಷೇತ್ರದ ಹೆಸರು, ಶಾಲಾ ವಿಳಾಸ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತದೆ. ಸ್ಕೂಲ್ ಯುಡೈಸ್ನಲ್ಲಿ ಸ್ಕೂಲ್ ಪ್ರೊಫೈಲ್ನಲ್ಲಿ ಇರ್ತಕ್ಕಂತಹ ಮುಖ್ಯೋಪಾಧ್ಯಾಯರ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಒಂದು ಬರುತ್ತದೆ. ಈಗ ನಾನು ಯುಡೈಸ್ ಸಂಖ್ಯೆ ಸ್ಥಳದಲ್ಲಿ ನಮ್ಮ ಶಾಲೆ ಯುಡೈಸ್ ಸಂಖ್ಯೆಯನ್ನು ಭರ್ತಿ ಮಾಡುತ್ತೇನೆ. ನೋಡ್ಬೋದು, ಎಲ್ಲ ಡೀಟೇಲ್ಸ್ ಫೆಚ್ ಆಯಿತು. ಒ ಟಿ ಪಿ ಬರುತ್ತದೆ. ಬಂದಂಥ ಒ ಟಿ ಪಿಯನ್ನು ಈ ಒಂದು ವ್ಯಾಲಿಡೇಟ್ ಒ ಟಿ ಪಿ ಪಾಪಪ್ನಲ್ಲಿರುವಂತಹ ಎಂಟರ್ ಒ ಟಿ ಪಿ ಮುಂದೆ ಇರುವ ಟೆಕ್ಸ್ಟ್ ಬಾಕ್ಸ್ನಲ್ಲಿ ಆರು ಡಿಜಿಟ್ನ ಒ ಟಿ ಪಿಯನ್ನು ಭರ್ತಿ ಮಾಡಬೇಕು. ಈ ಒಂದು ಒ ಟಿ ಪಿಯ ಎಂಟ್ರಿ, ಈ ಒಂದು ಒ ಟಿ ಪಿಯ ಕಾಲಾವಕಾಶ ಹದಿನೈದು ನಿಮಿಷ ಇರ್ತದೆ. ಒ ಟಿ ಪಿಯನ್ನು ಭರ್ತಿ ಮಾಡಿದ ಮೇಲೆ ವ್ಯಾಲಿಡೇಟ್ ಬ್ಲೂ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು.
ವ್ಯಾಲಿಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ವೆರಿಫೈಡ್ ಒ ಟಿ ಪಿ ಅಂತ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ಕೆಳಗಡೆ ಸ್ಕ್ರಾಲ್ ಮಾಡಿದಾಗ ಎಸ್ಕಾಮ್ ಡೀಟೇಲ್ಸ್, ಎಸ್ಕಾಮ್ ವಿವರಗಳಲ್ಲಿ ESCOM name, please select down arrow mark ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಅಪ್ಲೈ ಆಗ್ತಕ್ಕಂಥ ಎಸ್ಕಾಮನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಮ್ಮದು ಹೆಸ್ಕಾಮ್ನಲ್ಲಿ ಬರ್ತದೆ, ನಾನೀಗ ಹೆಸ್ಕಾಮ್ ಸೆಲೆಕ್ಟ್ ಮಾಡ್ಕೊಳ್ತೇನೆ. ನೆಕ್ಸ್ಟ್ ಅಕೌಂಟ್ ನಂಬರ್ ನಮೂದಿಸಿ, ಎಂಟರ್ ಅಕೌಂಟ್ I D. ಇದು ನಮ್ಮ ಶಾಲೆಗೆ ಪ್ರತಿ ತಿಂಗಳು ಕರೆಂಟ್ ಬಿಲ್ ಏನು ಬರ್ತದೆಯೋ ಆ ಒಂದು ಬಿಲ್ನಲ್ಲಿ ಗ್ರಾಹಕರ I D, account number ಇರ್ತದೆ. ಆ ಒಂದು ಅಕೌಂಟ್ ನಂಬರನ್ನು ಈ ಒಂದು ಅಕೌಂಟ್ ನಂಬರ್ ನಮೂದಿಸಿ ಸ್ಥಳದ ಮುಂದೆ ಇರತಕ್ಕಂತಹ ಮುಂದೆ ಇರತಕ್ಕಂತಹ ಟೆಕ್ಸ್ಟ್ ಬಾಕ್ಸ್ನಲ್ಲಿ ಭರ್ತಿ ಮಾಡಬೇಕು. ನಂತರ ನೇಮ್, ಅಡ್ರೆಸ್ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತದೆ. ನೆಕ್ಸ್ಟ್ ಡಿಕ್ಲರೇಷನ್ ಇದೆ. ಈ ಡಿಕ್ಲರೇಷನನ್ನು ಓದಿಕೊಂಡು ಸ್ಕ್ವೇರ್ ಬಾಕ್ಸ್ ಟಚ್ ಮಾಡಿದಾಗ ಸ್ಕ್ವೇರ್ ಬಾಕ್ಸ್ ಬ್ಲೂ ಕಲರ್ನಲ್ಲಿ ರೈಟ್ ಮಾರ್ಕ್ ಬರ್ತದೆ. ವರ್ಡ್ ವೆರಿಫಿಕೇಷನ್ನಲ್ಲಿ ಇಲ್ಲಿ ಗ್ರೀನ್ ಕಲರ್ನಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಸನ್ನು ಇಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ಎಂಟ್ರಿ ಮಾಡಿ submit green colour button click ಮಾಡಬೇಕು. ಈಗ ನಾವು ಮತ್ತೊಂದು ಸಲ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಅಕ್ನಾಲಜ್ಮೆಂಟ್ ಸ್ವೀಕೃತಿ ಜನರೇಟ್ ಆಗುತ್ತದೆ. Export to P D F blue colour button ಇದೆ, ಕ್ಲಿಕ್ ಮಾಡಬೇಕು. ಈ ಒಂದು P acknowledgement P D F ರೂಪದಲ್ಲಿ ಡೌನ್ಲೋಡ್ ಆಗುತ್ತದೆ. ಇದನ್ನು ಪ್ರಿಂಟೌಟ್ ತೆಗೆದುಕೊಂಡು ನಮ್ಮ ಶಾಲಾ ದಾಖಲೆಯಾಗಿ ನಮ್ಮ ಒಂದು ಕಡತದಲ್ಲಿ ಇಟ್ಟುಕೊಳ್ಳಬೇಕು ಮತ್ತು ಒಂದು ಕಾಪಿಯನ್ನು ನಮ್ಮ ಒಂದು ಬಿ ಇ ಒ ಆಫೀಸ್ಗೆ ಕೊಡಬೇಕು ಎನ್ನುವಂಥದ್ದು. ಮುಖ್ಯೋಪಾಧ್ಯಾಯರು ಉಚಿತ ವಿದ್ಯುತ್ ಸೌಲಭ್ಯಕ್ಕಾಗಿ ಈ ಒಂದು ಸೇವಾ ಸಿಂಧು ಪೋರ್ಟಲ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವುದಕ್ಕೆ ಕೊನೆಯ ದಿನಾಂಕ ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತದೆ ಎನ್ನುವಂಥದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.